ಎಂತ ಕೆಟ್ಟ ಗಳಿಗೆಯಲ್ಲಿ ಈ ತಾಯಿ ಮಕ್ಕಳನ್ನ ಅಗಲಿಸಿದೆ ತಾಯಿ, ಅಗಲಿಸಿದೆ ತಾಯಿ. ಎಂತ ಕೆಟ್ಟ ಗಳಿಗೆಯಲ್ಲಿ ಎದೆ ಹಾಲುಣಿಸಿ ಬೆಳೆಸಿರುವಂತ ತಾಯಿನ ಕಾಣ್ಬೇಕು ಅಂದ್ರೆ ಈಗ ಮತ್ತೆ ಸಿಗ್ತಾಳ, ಮತ್ತೆ ಸಿಗ್ತಾಳ. ನನ್ ತಂದೆ ಮೂರು ಮಕ್ಕಳ ಭವಿಷ್ಯಕ್ಕೋಸ್ಕರ ನನ್ನ ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಆ ಕನಸು ಇಂದು ಕನಸಾಗೆ ಉಳಿದಿದೆ, ಇಂದು ಕನಸಾಗೆ ಉಳಿದಿದೆ ತಂದೆ.
ಜಯಶ್ರೀ, ಜಯಶ್ರೀ,
ಅಪ್ಪಾಜಿ, ಅಪ್ಪಾಜಿ, ಯಾಕೆ ಹಾಗೆ ನೋಡ್ಕೊಂಡು ನಿಂತಿದ್ದೀರಾ ಅಪ್ಪಾಜಿ? ಏನಾಯ್ತು ಅಪ್ಪಾಜಿ, ಏನಾಯ್ತು? ಅಡತಿ ಅಂಗಡಿಗೆ ಹೋಗಿದ್ರಲ್ವಾ?
ಅಡತಿ ಅಂಗಡಿಗೆ ದುಡುಕುತನದಿಂದ ಅಡತಿ ಅಂಗಡಿಗೆ ಹೋಗಿ ಕೆಡಕುತನ ಮಾಡಿಕೊಂಡು ಬಂದೆ ನಮ್ಮ. ಹೇಗೆ ಹೇಳಲಿ ನನ್ನ ಮಗ ವಿಶ್ವನಾಥನಿಗೆ, ಹೇಗೆ ಸಹಿಸಿಕೊಳ್ಳಲಿ ಆ ಸಂಕಟವನ್ನು?
ಯಾಕಪ್ಪಾಜಿ, ಆ ಮಾಲೀಕರು ನಿನಗೆ ಹಣ ಕೊಡ್ಲಿಲ್ವಾ?
ಹಣ ಕೊಟ್ಟರಮ್ಮ, ಆದರೆ ಏನು ಮಾಡುವುದು? ಆ ಹಣವನ್ನು ಹಾಳು ಕೆಡವಿಕೊಂಡು ಬಂದನಮ್ಮ.
ಅಪ್ಪಾಜಿ, ಏನಾಯ್ತಪ್ಪಾಜಿ, ಏನಾಯ್ತು?
ಕೆಟ್ಟ ಕಳ್ಳರ ಪಾಲಾಗಿ ಹೋಯಿತಮ್ಮ, ಕಳ್ಳರ ಪಾಲಾಗಿ ಹೋಯಿತು.
ಅಯ್ಯೋ
ಹೆಚ್ಚು ಸಮಯ ತೆಗೆದುಕೊಂಡರೆ ಈ ನಿನ್ನ ತಂದೆಯ ಮುಖವೆಂದು ನೋಡುತ್ತಿರಲಿಲ್ಲ ತಾಯಿ, ನೀನು ನೋಡುತ್ತಿರಲಿಲ್ಲ.
ಅಯ್ಯೋ ದುರ್ವಿಧಿ, ಯಾಕೆ ಈ ರೀತಿ ಕಾಡ್ತಿದ್ಯಾ? ಯಾಕೆ ಈ ರೀತಿ ಕಾಡ್ತಾ ಇದ್ಯಾ? ಆ ಕಟುಕ ಶ್ರೀಮಂತರು ಬಿಸಾಕಿದ ಎರಡು ಎಕರೆ ಜಮೀನಿನಿಂದ ಬಂದಂತ ಹಣ ಈಗ ಈಗ ಕಟುಕ ಕಳ್ಳರ ಪಾಲಾಗಿ ಹೋಯ್ತೆ. ಈಗ್ಲಾದ್ರೂ ನಿನಗ್ ತೃಪ್ತಿ ಆಯ್ತಲ್ವಾ ತಾಯಿ? ಈಗ್ಲಾದ್ರೂ ನಿನಗ್ ತೃಪ್ತಿ ಆಯ್ತಲ್ವಾ? ಈ ಬಡವರು ನೆರಳನ್ನ ನೋಡಿ ನೀನು ಸಂತೋಷದಿಂದ ನಲಿತಾ ಇದೆಯಲ್ಲ ತಾಯಿ, ನಲಿತಾ ಇದೆಯಲ್ಲ. ಈ ರೀತಿ ಕಷ್ಟ ಕೊಡೋ ಬದಲು, ಈ ರೀತಿ ಕಷ್ಟ ಕೊಡೋ ಬದಲು ನಮ್ಮ ಮೂರು ಜನನ ಬಲಿ ತಗೋಬೇಕಾಗಿತ್ತು ತಾಯಿ, ಬಲಿ ತಗೋಬೇಕಾಗಿತ್ತು.
ಅಳಬೇಡ ಮಗಳೇ, ಅರೆ ಹೊಟ್ಟಿಂದ ನಿರಾಶನಾಗಿ ತಿರುಗುವ ನನ್ನ ಮಗ ವಿಶ್ವನಾಥನಿಗೆ ಈ ವಿಷಯವನ್ನು ತಿಳಿದರೆ
ಅಪ್ಪಾಜಿ,
ವಜ್ರಘಾತವಾಗಲಿರಲಾರದಮ್ಮ, ವಜ್ರಘಾತವಾಗಲಿ. ಹೇಗೆ ಈ ಸಂಕಟವನ್ನು ಹೇಗೆ ಸಹಿಸಿಕೊಳ್ಳಲಮ್ಮ ಈ ಸಂಕಟವನ್ನು? ನಾನು ಸಾಯುವುದೇ ಮೇಲಮ್ಮ, ಈಗ ನಾನು ಸಾಯುವುದೇ ಮೇಲ.
ಅಪ್ಪಾಜಿ, ಯಾಕಪ್ಪಾಜಿ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಮನೆಗೆ ಹಿರಿಯರಾದ ನೀವೇ ಈ ರೀತಿ ಮಾತಾಡಿದ್ರೆ ಇನ್ನು ಮಕ್ಕಳಾಗಿರೋ ನಮ್ಮ ಪಾಡೇನಪ್ಪಾಜಿ, ನಮ್ಮ ಪಾಡೇನು? ನೋಡಿ, ಹುಟ್ಟ ಬಡವರಾಗಿ ಹುಟ್ಟಬೇಕು, ಬೆಳೀತಾನು ಬಡವರಾಗಿ ಬೆಳಿಬೇಕು, ಸಾಯ್ತಾನು ಬಡವರಾಗಿ ಸಾಯ್ಬೇಕು ಅಂದ್ರೆ ಅದು ನಮ್ಮ ಪ್ರಾರಬ್ಧ ಕರ್ಮ ಅಪ್ಪಾಜಿ, ಅದು ನಮ್ಮ ಪ್ರಾರಬ್ಧ ಕರ್ಮ. ಅಪ್ಪಾಜಿ, ನಾವು ವಿಧಿಗೆ ಎದುರಾಗಿ ನಿಂತಾಗ್ಲೇ ನಮ್ಮ ಜನ್ಮ ಸಾರ್ಥಕವಾಗೋದು. ಇಲ್ಲಾಂದ್ರೆ ನಮ್ಮ ಬದುಕು ಸ್ಮಶಾನ ಆಗುತ್ತೆ ಅಪ್ಪಾಜಿ, ಸ್ಮಶಾನ ಆಗುತ್ತೆ.
ಜಯಶ್ರೀ, ಜಯಶ್ರೀ, ನಿನ್ನ ಮಾತಿನ ಮರ್ಮವನ್ನು ಕೇಳು. ನಾ ಎಷ್ಟೊಂದು ದುಃಖ ನಂದಯಿಸಿಕೊಳ್ಳಲಮ್ಮ. ಈಗ ನೀನು ಆಡಿದ್ದು, ಈಗ ನೀನು ಆಡಿದ್ದು ಗಂಡದೆಯ ಗಂಡಸರ ಮಾತಮ್ಮ, ಗಂಡದೆಯ ಗಂಡಸರ ಮಾತು. ಆದರೇನು ಮಾಡುವುದ ಮಗಳೇ, ನನ್ನ ಹೃದಯ ಕೋಶದಲ್ಲಿ ದುಃಖದ ಅಗ್ನಿಗಳ ಉರಿ ಹತ್ತಿ ದುಃಖದ ದಾವಾಗ್ನಿಗಳನ್ನು ಉರಿ ಹತ್ತಿ ಹೇಳುತ್ತದೆ ಅಮ್ಮ, ಹೇಳುತ್ತದೆ.
ಅಪ್ಪಾಜಿ, ನಾವೆಷ್ಟೇ ದುಃಖಿಸಿದ್ರು ಅಕ್ಕರೆಯಿಂದ ಅಪ್ಪಿಕೊಳ್ಳೋದಕ್ಕೆ ಯಾರು ಇಲ್ಲ ಈ ಸಮಾಜದಲ್ಲಿ ಅಪ್ಪಾಜಿ, ಯಾರು ಇಲ್ಲ.
ಹೌದಮ್ಮ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆರೆಂದು ಶಾಪಾಗ್ರತ ಈ ಹುತ್ತಿನ ದೇಹಕ್ಕೆ ಯಾರು ಎತ್ತಿಕೊಳ್ಳಲಾರಮ್ಮ ಈ ಸಮಾಜದ ಜನರು. ಅಂದು ನನ್ನ ಹೆಂಡತಿ ಕಿರಿಯ ಮಗನನ್ನು ಕಳೆದುಕೊಂಡಾಗಲೇ ನೋಡಿದ್ದೆ ಈ ಸಮಾಜದ ಜನರನ್ನು. ಇಂದು ದುಡಿದು ಸಂಪಾದಿಸಿದ ಹಣ ಕಳೆದುಕೊಂಡಾಗಲೇ ನೋಡಿದ್ದೆ ಈ ಸಮಾಜದ ಜನರನ್ನು. ನಿನ್ನ ತಂದೆಯನ್ನು ಹೊಡೆಯುವುದನ್ನು ಕೈ ಕಟ್ಟಿ ಸುಮ್ಮನೆ ಕುಳಿತುಕೊಂಡಿದ್ದಾರೆ ಈ ಕಟುಕ ಸಮಾಜದ ಜನರು.
ಅಪ್ಪಾಜಿ,
<laughs>
ಅಯ್ಯೋ ಪಾಪಿ ಸಮಾಜ, ಇಂಥ ವಯಸ್ಸಾದ ಸಾಯ್ಬೇಕಾಗಿರೋ ಮುದುಕನ ಹತ್ರ ಈ ರೀತಿ ಹಣದಾಸೆಗೋಸ್ಕರ ಜೀವವನ್ನೇ ತೆಗೆಯೋದಕ್ಕೆ ತಯಾರಾಗಿದ್ದಾರ ಇಂಥ ಸಮಾಜದಲ್ಲಿ, ಇಂಥ ಸಮಾಜದಲ್ಲಿ, ಇಂಥ ಜನ್ಮಭೂಮಿಯಲ್ಲಿ ಇಂಥ ಕಟುಕರಿಗೆ ಯಾಕಮ್ಮ ಜನ್ಮ ನೀಡಿದ್ಯಾ? ಯಾಕೆ ಜನ್ಮ ನೀಡಿದ್ಯಾ ನೀನು? ಅಂತ ಕಟುಕರಿಗೆ ಜನ್ಮ ನೀಡೋ ಬದಲು ಬಂಜಾಗಿದ್ರೆ ಸಾವಿರ ಪಾಲು ಮೇಲಿರ್ತಿತ್ತು ತಾಯಿ, ಸಾವಿರ ಪಾಲು ಮೇಲಿರ್ತಿತ್ತು.
ಅಳಬೇಡ ಮಗಳೇ, ಅಳಬೇಡ. ದೈವ ಗೆದ್ದವರೆಂದು ಆಗಲೇ ನೀನೇ ಹೇಳಿದ್ದಲ್ಲಮ್ಮ. ಈ ಜೀವನವನ್ನು ನಶಿಸಿ ಹೋಗುತ್ತಿರುವಾಗ ಯಾರೇನು ಮಾಡುವರು, ಯಾರಿಂದೇನಾಗುವುದು?
ಹೌದು
ನನ್ನ ಹಿಂದಿನ ಜನ್ಮದ ಕರ್ಮವನ್ನು ನನ್ನನ್ನು ಕಾಡುತ್ತದೆ ಅಂದಾಗ ನಿನ್ನಿಂದಲೇನು ನನ್ನಿಂದಲೇನಮ್ಮ ಕಾಡುವುದು?
ಹೌದಪ್ಪಾಜಿ, ನಿಮ್ಮ ಸ್ಥಿತಿ ನೋಡ್ತಾ ಇದ್ರೆ ನನ್ನ ಕರುಳು ಕತ್ತರಿಸಿದಂಗಾಗ್ತಾ ಇದೆ ಅಪ್ಪಾಜಿ, ಕರುಳು ಕತ್ತರಿಸಿದಂಗಾಗ್ತಾ ಇದೆ ಅಪ್ಪಾಜಿ. ಕೆಲಸವಿಲ್ಲದೆ ಬೇಜಾರಾಗಿ ಬರುವಂತ ಅಣ್ಣನಿಗೆ ಈ ವಿಷಯನ ತಿಳಿಸಿರಿ, ಅದೇ ಸಿಟ್ಟಿನಲ್ಲಿ ಸುಟ್ಟಾಕ್ತಾನೆ ಆ ಕೆಟ್ಟ ಹುಳುಗಳನ್ನ ಅಪ್ಪಾಜಿ, ಕೆಟ್ಟ ಹುಳುಗಳನ್ನ.
ಇವರೇ ಹಣ ಕದ್ದವರೆಂದು ನನಗೂ ಗೊತ್ತಿಲ್ಲಮ್ಮ. ಹಣ ಕಳೆದುಕೊಂಡು ಭಯದಲ್ಲಿ ಸಿಕ್ಕವರನ್ನ ಕೇಳಿದರೆ ಸಿಕ್ಕವರ ಸಿಕ್ಕಂದ್ರೆ ಹೊಡೆದು ಬಿಟ್ಟರಮ್ಮ, ಸಿಕ್ಕರು. ಯಾರಂತೂ ಕೇಳಕ್ಕ ನನ್ನ ಮಗ ಹತ್ತು ಪೈಸೆ ಈ ಕಲಿಕಾಲದಲ್ಲಿ ಹೊಟ್ಟಿಗೆ ಹಿಟ್ಟಲ್ಲದೆ ತಿರುಗುದು ಬಂತಮ್ಮ, ಹೊಟ್ಟಿಗೆ. ಹಣ ಕಳೆದುಕೊಂಡು ದುರ್ದೈವಿ ಆದ ನಾನು ಈಗ ಈ ಮನೆಯಲ್ಲಿರಲಾರೆನಮ್ಮ, ಈ ಮನೆಯಲ್ಲಿರಲಾರನು.
ಅಪ್ಪಾಜಿ, ಅಪ್ಪಾಜಿ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ ಅಪ್ಪಾಜಿ? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ವೀರನಂತೆ ನಿಮ್ಮ ಮಗ ಇದ್ದಾನೆ, ವೀರ ಮಹಿಳೆಯಂತೆ ನಿಮ್ಮ ಮಗಳಿದ್ದಾಳೆ. ನೀವು ಹಣದ ಬಗ್ಗೆ ಚಿಂತೆ ಮಾಡಬೇಡಿ ಅಪ್ಪಾಜಿ, ನೀವು ಹಣದ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ನಾನು ಈ ವಿಷಯನ ಅಣ್ಣಂಗೆ ಹೇಳ್ತೀನಿ, ನಾನು ಈ ವಿಷಯನ ಅಣ್ಣಂಗೆ ಹೇಳ್ತೀನಿ.
ಲೇ ಲೋಕನಾಥ, ನನ್ನ ಸುಟ್ಕೇಸು ಕತ್ತು ತಗೊಂಡು ಬಂದಿರುವೆ, ಎಲ್ಲಿದೆ ನನ್ನ ಸುಟ್ಕೇಸ್?
ಏನು ಮಾತನಾಡ್ತೀರಿ ಸರ್? ಯಾವುದು ನಿಮ್ಮ ಸುಟ್ಕೇಸ್ ನನಗೊಂದು ಗೊತ್ತಿಲ್ಲ ಸರ್, ಒಂದು ಗೊತ್ತಿಲ್ಲ.
ಗೊತ್ತಿಲ್ಲ ಎಂದು ಗತ್ತಿನ ಆಟ ಎಬ್ಬಿಸಿದೆ ಮುದಿ ನನ್ನ ಮಗನೇ. ಬಸ್ ಸ್ಟ್ಯಾಂಡ್ನಲ್ಲಿ ನಿನ್ನ ಪಕ್ಕದಲ್ಲಿದ್ದ ಸುಟ್ಕೇಸ ಕತ್ತು ತೆಗೆದುಕೊಂಡು ಬಂದು ನನಗೆ ಮಳ್ಳ ಕುರಿ ನಂದು ಮಾತಾಡ್ತೀಯ ಮಗನೇ? ಒಳ್ಳೆ ಮಾತನ್ನು ಕೊಡ್ತೀಯ ಇಲ್ಲ ನಿನ್ನ ಚರ್ಮ ಸುಲಿದು ಬಿಡು.
ಸೂರ್ಯದಿಂದ ಅಷ್ಟೇಕೆ ಶ್ರೀಮಂತರೇ, ನನ್ನನ್ನು ಕೊಡಲಿಯಿಂದ ತುಂಡರಿಸಿ ಚೆಲ್ಲಿದರು ನಾನು ಸತ್ಯವನ್ನೇ ಮಾತನಾಡುತ್ತೇನೆ. ಇದ್ದೊಬ್ಬ ಮಗನ ಸಾಕ್ಷಿಯಾಗಿ ಹೇಳುತ್ತೇನೆ, ನಿಮ್ಮ ಸುಟ್ಕೇಸ್ ನೋಡೇ ಇಲ್ಲ ಸರ್.
ಮಗ ಅವನ್ಯಾರು? ನಿನ್ನ ಅವೇಕ್ ನನ್ನ ಮಗ. ಅವನೊಬ್ಬ ಕಳ್ಳ, ಅವನ ತಂದೆ ಆದ್ರೆ ನೀನೊಬ್ಬ ಮಾ ಕಳ್ಳ. ಲೋಕನಾಥ್ ಬರೇ ಅಂತ ಹೇಳ್ತೀನಿ, ಸುಮ್ಮನೆ ನನ್ನ ಸುಟ್ಕೇಸ್ ಕೊಟ್ಟ ಬಿಡು, ಇಲ್ಲದಾದ್ರೆ ನಿನ್ನ ಮೈ ಚರ್ಮವನ್ನು ಸುಲಿದು ಬಿಡ್ತೀನಿ, ಎಚ್ಚರ.
ನಿಮ್ಮ ಸುಟ್ಕೇಸ್ ನೋಡಿದ್ರೆ ತಾನೇ ನಾನು ಬೊಗಳುವುದು.
ಹಾಗಾದ್ರೆ ತಡೆದುಕೋ ಮಗನೇ.
ದಯವಿಟ್ಟು ಹೊಡಿಬೇಡಿ, ನಮ್ ತಂದೆಯವ್ರಿಗೆ ಹೊಡಿಬೇಡಿ. ನೋಡಿ, ನಾನ್ ನಿಮ್ ತಂಗಿ ಅಂತ ನಿಮ್ ಕೈ ಮುಗಿದ್ ಬೇಡ್ಕೊಳ್ತೀನಿ. ವಯಸ್ಸಾಗಿರೋ ನಮ್ ತಂದೆಯವ್ರಿಗೆ ಹೊಡಿಬೇಡಿ, ನಿಮ್ ಕಾಲ್ ಹಿಡಿದು ಬೇಡ್ಕೊಳ್ತೀನಿ.
ಸರಿ ರಂಡೆ, ಸೂರಜನ ಎಂಬ ಅಣ್ಣನ ಅಭಿಮಾನದಿಂದಲೇ ಕಿಸೆ ಕಳ್ಳತನಕ್ಕೆ ಮಾಡಿಕೊಂಡು ಬಂದವರು ನೀವು. ನನ್ನ ನನ್ನ ಕಾಲಿಡಿ ಹೇಗುತ್ತಿ ನಿನಗೆಲ್ಲಿದೆ? ನನ್ನ ಹಣ ಕಳೆದುಕೊಂಡು ಕಿಚ್ಚು ಉಕ್ಕುತ್ತಿದೆ. ನನ್ನ ಹಣ ಕೊಡುವವರೆಗೂ ನಿಮ್ಮ ಚಿತ್ತೇಶ ಕೊಡುತ್ತಾ ಇರುತ್ತೀನಿ. ಲೇ ಮುದುವ, ನನ್ನ ಹಣ ಕೊಡ್ತು ಇಲ್ಲ ನಿನ್ನ ಮಗಳನ್ನ ಕಚ್ಚಿ ತೀರಿಸ್ಕೊಂಡು ಬಿಡು.
ಲೇ ಸಾವುಕಾರ, ಅನ್ಯಾಯವಾಗಿ ನನ್ನ ಮೇಲೆ ಅಪವಾದಿ ಹೊರಿಸಿದಲ್ಲದೆ ನನ್ನ ಮಗಳು ಮೈ ಮುಟ್ಟಲು ಹೋದರಲೇ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ನಿನ್ನ ಪ್ರಾಣ ತೆಗೆಯದೇ ಬಿಡಲಾರಲೇ.
ಪ್ರಾಣ ಲೇ ಬಡಕುನ್ನೆ, ತಿನ್ನಲಿಕ್ಕೆ ಎಷ್ಟು ಸೊಕ್ಕಲೆ ನಿನಗೆ, ನಿನಗೆ ಮೆಟ್ಟಿಸಿ
ಲೇ ಮೆಟ್ಟಿ ಶೀಳು ಹಾಕುವ ಕೆಟ್ಟ ಸೂಳೆ ಮಗನೇ, ನಿನ್ನ ತಂದೆಯಂತಿರುವ ನನ್ನನ್ನು ನೀನು ಒದೆಯಬೇಕಾದರೆ ನೀನು ನನ್ನ ಸೂಳೆಯ ಮಗನಿರಬೇಕು.
ಮುದುವ, ನನ್ನ ಮಗಳನ್ನ ಸಾವಿರ ಕೊಡಿಸಬಲ್ಲೆ. ನನಗೆ ನನ್ನ ಮಗನೇ ಲೇ ಸಂಖ್ಯಾನಿಗೆ ಈ ಮಗನ ಕಟ್ಟಿ ಹಾಕ್ಬಿಡ್ಲೆ.
ಬೇಡ, ಬಿಟ್ಬಿಡಿ. ದಯವಿಟ್ಟು ನನ್ನ ತಂದೆಯವ್ರಿಗೆ ಏನು ಮಾಡಬೇಡಿ, ದಯವಿಟ್ಟು ಬಿಟ್ಬಿಡಿ. ನೋಡಿ, ದಯವಿಟ್ಟು ನನ್ನ ತಂದೆಯವ್ರಿಗೆ ಏನು ಮಾಡಬೇಡಿ. ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ, ನಿಮ್ ಕಾಲು ಹಿಡಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ತಂದೆಯವ್ರನ್ನ ಬಿಟ್ಬಿಡಿ.
ಬಿಚ್ಚಿ ಬಿಡ್ಬೇಕೆಂದು ಕಟ್ಟಿ ಹಾಕಿಲ್ಲ ಜಯಶ್ರೀ. ನಿನ್ನ ಅಚ್ಚು ಕಟ್ಟಾದ ನಿನ್ನ ಸುಂದರ ದೇಹವನ್ನು ಹಪ್ಪಿ ತೊಂಡಿ ಹಿಡಿದಂತ ತುಡಿ ಕಚ್ಚಿ ಹೋಗ್ಬೇಕೆಂದ ಬಂದಿರುವೆ. ಓ ಬೇಗನೆ.
ಏ ಮುದುವ, ಲೇ ಮುದುವ, ಕಣ್ ತುಂಬ ನೋಡು ನಿನ್ನ ಮಗಳ ಚರಿತ್ರೆಯನ್ನು. ಏ ಬಾ ಹೆಣ್ಣೆ, ಏ ನಿನ್ನ ತೊಂಡಿ ಹಣ್ಣಿಂದ ತುಡಿ ಕಚ್ಚಲು, ಇಲ್ಲ ನಿನ್ನ ಗಿಳಿಯಂತ ಮೂಕಚ್ಚಲು, ಇಲ್ಲ ನಿನ್ನ ತುಂಬಿದ ಗಲ್ಲ ಕಂಡು ಹೇಳು ಹೆಣ್ಣೆ ಯಾವ ತರನಾಗಿ ನಿನ್ನನ್ನು ಸ್ವೀಕಾರ ಮಾಡಿ.
ಲೇ ಹೇಳಿ, ನನ್ನನ್ನು ಕಟ್ಟಿ ಹಾಕಿ ನನ್ನ ಎದುರಿಗೆ ನನ್ನ ಮಗಳಿಗೆ ಅವಮಾನ ಮಾಡಿದರೆ ನೀನೊಬ್ಬ ಗಂಡಸನಲ್ಲಿ ನನ್ನನ್ನು ಬಿಚ್ಚಿ ಹಾಕಿ ಅವಳಿಗೆ ಅವಮಾನ ಮಾಡು, ಆಮೇಲೆ ನಿನಗೆ ಗಂಡಸ್ತನಂತ ಕರಿತೀನಿ. ನನ್ನನ್ನು ಕಟ್ಟಿ ಹಾಕಿ ಈ ರೀತಿ ನನ್ನ ಎದುರಿಗೆ ಅವಮಾನ ಮಾಡಿದರೆ ನೀನೊಬ್ಬ ಗಂಡಸನಲ್ಲಿ, ನಿನ್ನಲ್ಲಿ ಗಂಡಸ್ತನದ ಬೇರೆ ನಿನ್ನಲ್ಲಿದ್ದರೆ ನನ್ನನ್ನು ಬಿಚ್ಚಿ ಅವಳಿಗೆ ಮುಟ್ಟುವ, ಆಮೇಲೆ ನಿನಗೆ ಗಂಡಸ್ತನಂತ ಕರಿತೀನಿ. ಇಲ್ಲಿಲ್ಲದ್ರೆ ಈ ಸಮಾಜದ ಸೂಳರ ಚಪ್ಪಲ್ಲಿಗೆ ಸಮಾನವೆಂದು ಕೈ ಎತ್ತಿ ಹೇಳ್ತೀನಲ್ಲೇ, ಕೈ ಎತ್ತಿ ಹೇಳ್ತೀನಿ.
ಅರ್ಗಾಯಾದ ಈ ಹುಡುಗಿ ನಿನ್ನ ಮಾತ್ರ ನನಬೇಕಿಲ್ಲ. ಲೇ ಮಗನೇ, ಅನುಭವಿಸಲೇ ಅನುಭವಿಸು.
ಅಪ್ಪಾಜಿ,
ಹಲ್ಕಾನನ ಮಗನೇ, ಲೇ ಹಲ್ಕಾನನ ಮಗನೇ ಕರ್ಮ್ಯ, ವಯಸ್ಸಾದ ಮುದುಕನನ್ನು ಕಟ್ಟಿ ಹಾಕಿ ಅಸಹಾಯಕ ಸ್ಥಿತಿಯಲ್ಲಿ ನಿಂತಿರುವ ಹೆಣ್ಣನ್ನೇ ಕೆಣಕುವ ನೀನೊಬ್ಬ ಗಂಡಸಿನಲೇ ಮಗನೇ. ಬಿಸಿ ಈ ಪದ್ಮಾಸನದ ಮಗನನ್ನು ಅರೆಸ್ಟ್ ಮಾಡಿ.
Okay sir. ಏ ಇನ್ಸ್ಪೆಕ್ಟರ್, ನಾನಿನ್ನ ಸೋದರ, ನನ್ನನ್ನು ಅರೆಸ್ಟ್ ಮಾಡಲು ಬಂದಿರುವೆ.
ತತ್ ನಾಲಾಯಕ್ ನನ್ನ ಮಗನೇ ಫೆಲೋ, ನನ್ನ ಸೋದರನಂತೆ ಸೋದರ, ನೀನೆಷ್ಟೇ ದುರಂಕಾರದಿಂದ ಮೆರೆದರೂ ನಿಮ್ಮಪ್ಪನಂತರಿ ಬಂದರೂ ಕೂಡ ಬಿಡಲಾರನು. ಎಲ್ಲಾ ಸೊಕ್ಕಿನ ಸೂಳೆ ಮಗನೇ, ಈ ಸೋದರನೆಂದು ನನ್ನನ್ನೇ ಕಣ್ಣು ತಪ್ಪಿಸಿ ನನ್ನ ಮನೆಯಲ್ಲಿ ಕೋಟಾ ನೋಟಿನ ರಾಶಿಯನ್ನು ತಯಾರಿಸುತ್ತಿರುವರೆಂದಾಗ ಮುದುಕನನ್ನು ಮಮತೆ ತೋರದೆ ಕಟ್ಟಿ ಹಾಕಿ ಅಸಹಾಯಕ ಸ್ಥಿತಿಯಲ್ಲಿ ನಗುತ್ತಿರುವೆಯಲ್ಲ, ಈ ಹೆಣ್ಣಿನ ಮೇಲೆ ಈ ಹೆಣ್ಣಿನ ಸೀರೆಗೆ ಕೈ ಹಚ್ಚಿದೀಯಾ ಹಲಕ ನನ್ನ ಮಗನೇ.
ಅಂದು ನಾ ಕೊಟ್ಟ ಶಿಕ್ಷೆ ನಿನಗಿನ್ನೂ ಸಾಲದ ಮಗನೇ, ಇಂದು ಮತ್ತೆ ಪ್ರಾರಂಭಿಸಿದೆಯಾ ನಿನ್ನ ಹೇಸಿತನದ ಕಾಯಕವನ್ನು? ಲೇ ಕರ್ಮ್ಯ, ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಪೊಲೀಸ್ ಸ್ಟೇಷನ್ ದಾರಿ ಹಿಡಿದು ಬರ್ತೀಯೋ ಇಲ್ಲ ನಿನಗೆ ಬೂಟ್ ಕಾಲಿನ ಏಟು ನಿನ್ನ ಬೆನ್ನಿಗೆ ಹಾಕ. ಬಿಸಿ ನನ್ನ ಮಗನನ್ನು ಎಳೆದೊಯ್ಯಿರಿ ಒಳಗಡೆ.
Okay sir.
Jayashree, ಇದೀಗ ಬಂದು ಒಂದು ಕಂಪ್ಲೇಂಟ್ ಬರೆದು ಕೊಟ್ಟು ಹೋಗು.
ಆಗ್ಲಿ ಸಾಹೇಬ್ರೆ, ಆಗ್ಲಿ.
ಮೊದಲು ವಯಸ್ಸಾದ ತಂದೆಯನ್ನು ರಕ್ಷಣೆ ಮಾಡಿ ಹೋಗಿ ಬರಲ್ಲ.
ಆಯ್ತು ಸಾಹೇಬ್ರೆ.
ಬಾಯ್.
ಜಯಶ್ರೀ, ಜಯಶ್ರೀ, ಎಂತ ಕಟುಕನ ಹೊಟ್ಟೆಯಲ್ಲಿ ಎಂತ ಕಾಮಧೇನು ಜನಿಸಿದ ನಮ್ಮ ಇವರು, ಎಂತ ಕಾಮಧೇನು ಜನಿಸಿದ.
ಅಪ್ಪ,
ಅಪ್ಪ, ಈಗ ಬಂದೆ ಮಗನೇ.
ಹೌದಪ್ಪ, ಈಗಲೇ ಬಂದೆ. ಅಪ್ಪ, ಏನು ನಿನ್ನ ಮೈ ಕೈಗಳಲ್ಲಿ ಬಾಸುಂಡೆ? ಅಪ್ಪ, ಏನು ನಿನ್ನ ತಲೆಯಲ್ಲಿ ರಕ್ತದ ಕಲೆ? ಮತ್ತೇನಾದ್ರೂ ಆ ಧರ್ಮದ ಗುಂಪ ಬಂದು ನಿನ್ನ ಮೇಲೆ ಕೈ ಮಾಡಿ ಹೋಗಿದ್ರೇನಪ್ಪ? ಹಾಗಾದ್ರೆ ಹೇಳು, ಈಗ ಹೋಗಿ ಆ ನರಧಾಮರನ್ನು ರುಂಡ ಕತ್ತರಿಸಿ
ವಿಶ್ವ,
ಈ ಈಗ ಈ ಭೂಲೋಕ ತಪ್ಪಿಸಿಕೊಂಡು ಹಸಿರ ವಾಕ್ಯದ ಇಂದ್ರನ ಮರೆ ಹೊಕ್ಕರೆ ಆ ಇಂದ್ರ ವಜ್ರವಿಗನು ಪುಡಿ ಪುಡಿ ಮಾಡಿ ಆ ರಕ್ತ ಕುಡಿದು ಬರುತ್ತಾನೆ.
ಆಗುವುದೆಲ್ಲ ಆಗಿ ಹೋಗಿದೆಯಪ್ಪ, ಮತ್ತೇಕೆ ಸತ್ತ ಮಾತನ್ನು ಒತ್ತಿ ಒತ್ತಿ ಹೇಳಬೇಕಪ್ಪ, ಒತ್ತಿ ಹೇಳಬೇಕು.
ಏನು ಮಾತನಾಡ್ತೀಯಪ್ಪ? ಯಾವಾಗಲೂ ಸತ್ತ ಮಾತು. ಇನ್ನು ಈ ನಿನ್ನ ಮಗನ ಮೇಲೆ ಸಂಶಯ ಉಂಟೆ? ಹಾಗಾದರೆ ಹೇಳು, ನಿಮಗೆ ನನ್ನ ನಾಣಾಗಿದೆ.
ಹೇಳ್ತೀಯಪ್ಪ ವಿಶ್ವ.
ಯಾಕಪ್ಪ ಬಡತನದಲ್ಲಿ ಬೆಂದೊಯ್ದರು ಬಲಾಢ್ಯ ನನ್ನ ಮಗನು ಅಂದ ನಗನಗ್ತ ಹೇಳಿರುವ ನೀನು ಇಂದು ನನ್ನ ಶಕ್ತಿ ಸಮರ್ಥಕ್ಕೆ ಮುಳ್ಳೆ ಹರಿಸಿದರಪ್ಪ.
ಮುಪ್ಪಿನ ತಂದೆ ನೋಡಲಂದು ಈ ಜನರಿಂದ ನನಗೆ ನಿಂದೆ ನುಡಿ ಆಡಿಸಿದನಪ್ಪ. ಅಪ್ಪ, ನೀನು ಜನ್ಮ ಕಟ್ಟ ತಂದೆ, ತುತ್ತು ಮಾಡಿ ಉಳಿಸಿ ತನಿಸಿದ ಕರುಳು ಒಂದೇ ಸಲ ಕೊರೆಯುತ್ತದೆ. ಬೇಗ ಹೇಳಪ್ಪ, ಯಾರಿಂದ ಆಯ್ತಿತ್ತು ನಿನಗೆ? ಈಗ ನೀನು ಹೇಳದಿದ್ದರೆ ಇದೇ ಕೊಡಲಿನಿಂದ ಮುಂಡ ಕತ್ತರಿಸಿ ನಿನ್ನ ಬಾವುದೇ.
ಹೇಳ್ತೀನಪ್ಪ, ಹೇಳ್ತೀನಿ. ಅಡತಿ ಅಂಗಡಿಯಿಂದ ಹೊರ ಬರ ಕ್ಷಣದಲ್ಲಿ ಕಳ್ಳ ಕಲೆಮರು ಗಲಾಟೆ ಒಳಗ ಸಿಕ್ಕು ರಕ್ತದ ಕಲೆಯಿಂದ ಮನೆಗೆ ಬಂದನಪ್ಪ. ಆ ಕ್ಷಣದಲ್ಲಿ ಧರ್ಮೇಂದ್ರ ಮನೆಗೆ ಬಂದು
ಮನೆಗೆ ಬಂದು ಏನು ಮಾಡಿದ್ರಪ್ಪ ಕರ್ಮೇಂದ್ರ?
ನನ್ನ ತುಂಬಿದ ಸುಟ್ಕೇಸ್ ಕದ್ದು ತಂದಿರುವೆ ಎಂದು ನನ್ನನ್ನು ಕಟ್ಟಿ ಹಾಕಿ ಚಾಟಿಯಿಂದ ಸಿಕ್ಕ
ಏನೇ ಕರ್ಮೇಂದ್ರ, ನಾನಿಲ್ಲದ ಸಮಯ ಸಾಗಿಸಿಕೊಂಡು ಮುಪ್ಪಾದ ನನ್ನ ತಂದೆಗೆ ಕಟ್ಟಿ ಹೊಡೆದು ಹೋಗಿದೆ ಆ ಮಗನೇ. ಅವನ ಮಗನಾದ ನಾನು ತೀರಿಸದೇ ಬಿಡಲಾರೆನೆಂದು ತಿಳಿದುಕೋ. ಅಪ್ಪ, ಈಗ ನನ್ನ ರಕ್ತ ಕುದಿಯುತ್ತದೆ, ಕೋಪ ಕೆರಳುತ್ತದೆ, ಆಕ್ರೋಶ ಹುಕ್ಕುತ್ತದೆ. ನಿನಗಾದ ಆವತ್ತನ್ನು ಕಂಡು ಒಡಲಲ್ಲಿ ಕಥಕಥನೆ ಕುದಿಯುತ್ತಿರುವ ಆ ವೇಷದ ಕಿಡಿಗಳನ್ನು ಈಗಲೇ ಹೋಗಿ ಅವನ ಹೃದಯ ತೆಗೆದು ರಕ್ತ ಕುಡಿದು ಬರ್ತೇನಪ್ಪ, ರಕ್ತ ಕುಡಿದು ಬರ್ತೇನೆ. ಆಶೀರ್ವಾದ ಮಾಡಪ್ಪ.
ಬೇಡಪ್ಪ, ಬೇಡ. ಈಗ ಹುಲಿ.
ಯಾಕ ಯಾಕಪ್ಪ ಹುಲಿಯಾಗಿ ಹೋಗಿದ್ದೇನೆಂದು ತಿಳಿದೇನಪ್ಪ? ಆ ಹುಲಿಗೆ ತಕ್ಕ ಅಪ್ಪನೇ ನಾನಿದ್ದೀನಿ. ಬಡವರನ್ನ ತಿಂದು ಬದುಕಬೇಕು ನಿಂತಿರುವಾಗ ನಾನು ತಿಂದು ಬದುಕುತ್ತೇನೆ.
ನೋಡಿ ನೋಡಣ್ಣ, ಏನ್ ಮಾಡ್ಬೇಕಾರೋ ಕೆಲ್ಸ ಈಗಾಗ್ಲೇ ಇನ್ಸ್ಪೆಕ್ಟರ್ ಸಾಹೇಬ್ರು ಮಾಡಾಯ್ತು.
ಅಂದ್ರೆ ಏನಮ್ಮ ತಂಗಿ ನಿನ್ನ ಮಾತು?
ಹೌದಣ್ಣ, ಅಪ್ಪನ ಕಟ್ಟಾಕಿ ನನ್ ಮೇಲೆ ಕೈ ಮಾಡ್ಬೇಕಾದ್ರೆ ಆ ಇನ್ಸ್ಪೆಕ್ಟರ್ ಸಾಹೇಬ್ರು ಬಂದು ಆ ಪಾಪಿನ ಕರ್ಕೊಂಡೋದ್ರ ಕರ್ಕೊಂಡೋದ್ರು.
ಏನು ಹೇಳ್ತದಮ್ಮ, ಏನು ಹೇಳ್ತೀರಿ? ಅಪ್ಪನಿಗೆ ಚಿತ್ತರೀತಿ ಕೊಟ್ಟದಲ್ಲದೆ ನಿನ್ನ ಮೇಲೆ ಕಣ್ಣು ಕಟ್ಟಿಟ್ಟು ಹೋಗಿನ ಆ ಚಂಡಲ.
ನೀವು ಕೊಟ್ಟ ಕಂಪ್ಲೇಂಟ್ ವಾಪಸ್ ಮಾಡಿ ಅವನನ್ನ ಹೊರಗೆ ತಂದು ಅದೇ ಜೈಲಿನ ಮುಂದೆ ಆ ದ್ರೋಹಿಯ ರಕ್ತ ಕುಡಿದು ಬಿಡುತ್ತೇನೆ.
ನಿಲ್ಲು ವಿಶ್ವ, ಕಾನೂನು ಕೈ ತೆಗೆದುಕೊಳ್ಳುವ ಮೂರ್ಖ ನೀನಾಗಬೇಡ. ದೀಪ ಎಣ್ಣೆ ಇರುವ ತನಕ ಉರಿಯುತ್ತದೆ. ಅದೆಲ್ಲ ಕೋರ್ಟು ಕಚೇರಿಗಳಿಗೆ. ಮೇಲಾಗಿ ಜಯರಾಮನಿದ್ದಾನೆ, ಇದೊಂದು ಸಲ ತಡೆದುಕೋ.
ಅಪ್ಪ, ಈ ರೀತಿ ಕೋರ್ಟ್ ಕಚೇರಿಗಳಂತ ಅದ ನನ್ನ ತಾಯಿ ತಮ್ಮದನ್ನು ಕಳೆದುಕೊಂಡಾಗ, ಕದ್ದುಕೊಂಡಿಟ್ಟುಕೊಂಡಾಗ ಎಲ್ಲಿ ಹೋಗಿತ್ತಪ್ಪ ನಿನ್ನ ಕೋರ್ಟ್ ಕಚೇರಿ? ಅವು ಎಲ್ಲ ಇಂಥ ತಲೆ ಹಿಡಿ ಕೈ ಕೀಲಿ ಬಿದ್ದಾವಪ್ಪ.
ಅಣ್ಣ, ದಯವಿಟ್ಟು ಸಿಟ್ಟಿನ ಕೈಗೆ ಬುದ್ಧಿ ಕೊಡ್ಬೇಡ. ಇದೊಂದ್ಸಲ ಮಾತ್ ಕೇಳಣ್ಣ, ಇದೊಂದ್ಸಲ ಮಾತ್ ಕೇಳು.
ತಂಗಿ ತಂಗಿ ಎಂತ ಮಾತನ್ನು ಕಟ್ಟಿ ಅಜ್ಜ ಹಾಕಿದಮ್ಮ. ಈ ನಿನ್ನ ಅಣ್ಣನಿಗೆ ತಂದೆ ತಂಗಿ ಹೊಡೆಸಲೇನು ಸಣ್ಣನಾಗಿ ಬದುಕಲೇನಮ್ಮ? ತಂದೆ ರಕ್ತಕ್ಕೆ ಹುಟ್ಟಿ ಬಂದಿದ್ದಕ್ಕೆ ಸ್ವಾರ್ಥಕ್ಕೆ ನಮ್ಮ ಬೇಗ ಮುರಿದು ಹಾಕು ಈ ನಿನ್ನ ಹಣೆಯನ್ನು.
ವಿಶ್ವನಾಥ, ಅಪ್ಪ ಮಗು, ಅವೆಲ್ಲ ಹಠ ಬಿಟ್ಟು ಒಳಗೆ ಬಾರಪ್ಪ.
ಆಗಲಿ
ನಿನಗೆಲ್ಲ ಅದು ಸವಿ ವಿಸ್ತಾರವಾಗಿ ತಿಳಿಸಿ ಹೇಳ್ತೀನಪ್ಪ, ತಿಳಿಸಿ ಹೇಳ್ತೀನಿ.
ಆಗಲಿ ಆಗಲಪ್ಪ, ಆಗಲಿ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ಕಥೆಯು, ಮುಂದೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ.